ಹಾಂ.
ಹಾಂ ಅಪ್ಪಾಜಿ.
ನಮ್ಮ ಕನ್ನಡ ನಾಡಿನಲ್ಲಿ ವಿಶೇಷವಾಗಿ ಅದು ಹೆಣ್ಣು ಮಕ್ಕಳ ಒಂದು ಕತೆ, ಅವಳ ಮೋಹಿ.
ಅವಳು.
ಅವಳು ಮೋಹಿ ಅಂತಕ್ಕಂಥ ಚಲನಚಿತ್ರ. ಇದರಲ್ಲಿ ವಿಶೇಷವಾಗಿ ಐದು ಮಂದಿ ಹೆಣ್ಣು ಮಕ್ಕಳ ಒಂದು ಕತೆ ಭಾಳಷ್ಟು ಸುಂದರ ಸಾಮಾಜಿಕ ಇರೋದರಿಂದ ನಾಡಿನ ಜನತೆ ಈ ಸಿನಿಮಾಕ್ಕೆ, ಈ ಕತೆಗೆ ತಾವೆಲ್ಲ ಪ್ರೋತ್ಸಾಹಿಸ್ರಿ. ಈ ಕಥೆಯನ್ನು ಕೇಳಿ ತಾವು ಕೂಡ ಇದರಲ್ಲಿ ಒಳ್ಳೆಯದನ್ನು ಆಯ್ದುಕೊಂಡು ಒಳ್ಳೇದು ಮಾಡಿ ಒಳ್ಳೆಯವರಾಗ್ರಿ ಅಂತೇಳಿ ಹರಸಿ, ಎಲ್ಲ ಕಲಾವಿದರಿಗೂ, ಸಿನಿಮಾ ಪ್ರೊಡ್ಯೂಸರಿಗೂ, ಅದರ ಮಾಲಕರಿಗೂ, ಎಲ್ಲ ಸರ್ವ ಕಲಾವಿದರಿಗೆ ನಾಡಿನ ಜನತೆ ಆಶೀರ್ವಾದ ಕೊಡಬೇಕು ಅಂತೇಳಿ ಬಯಸಿ, ಹಾಗೂ ಗುರುಕುಮಾರ ಪಂಚಾಕ್ಷರಿ ಪುಟ್ಟರಾಜ ಗುರುಗಳ ಆಶೀರ್ವಾದ ಈ ಚಲನಚಿತ್ರ ತಂಡಕ್ಕೆ ಮತ್ತು ಚಲನಚಿತ್ರದ ಎಲ್ಲ ಕಲಾವಿದರಿಗೂ, ಮಾಲಕರಿಗೂ ಆಯುಷ್ಯ, ಆರೋಗ್ಯ, ಭಾಗ್ಯ, ಎಲ್ಲ ಸಕಲ ಸೌಭಾಗ್ಯ ಕೊಟ್ಟು ಕರುಣಿಸಲಿ ಅಂತೇಳಿ ಪೂಜ್ಯ ಗುರು ಪುಟ್ಟರಾಜ ಗುರು ಪಾದದಲ್ಲಿ ಬೇಡ್ಕೊತಾ ಇದ್ದೀನಿ.